ಇವತ್ತು ಬೆಂಗಳೂರು ವೆದರು ತುಂಬ ಕೂಲಾಗಿದೆ, because ಮಳೆ ಹೊರಗಡೆ ತುಂಬಾ ಹುಯ್ತಾ ಇದೆ. ಸೊ ಈ ಥರ ಬೆಂಗಳೂರು ಕೂಲಾಗಿದ್ದಾಗ ಹೊರಗಡೆ ಮಳೆ ಹುಯ್ತಿರ್ಬೇಕಾದ್ರೆ ನಮಗೆಲ್ಲ ಫಸ್ಟ್ ಅನ್ಸೋದು ಏನು ಹೇಳಿ, ಏನಾದರೂ ಸ್ಪೈಸಿಯಾಗಿ, ಬಿಸಿ ಬಿಸಿಯಾಗಿ, ಖಾರ ಖಾರವಾಗಿ ಏನಾದರೂ ತಿನ್ನಬೇಕು ಅಂತ ಅನ್ಸಲ್ಲ. ಬಜ್ಜಿ, ಬೋಂಡ, ಏನಾದರೂ ಸ್ವೀಟ್ ಅಂತೂ ತಿನ್ನಬೇಕು ಅಂತ ಅನ್ಸಲ್ಲ. ಮಳೆ ಹುಯ್ಬೇಕಾದ್ರೆ ಏನಾದರೂ ಖಾರ ಖಾರವಾಗಿ, ಸ್ಪೈಸಿಯಾಗಿ, ಕ್ರಂಚಿಯಾಗಿ ತಿನ್ನಬೇಕು ಅಂತ ಅನಿಸುತ್ತೆ ನೋಡಿ. ಆ ಥರ ಈ ವೆದರ್ಗೆ ಸೂಟಬಲ್ ಆಗುವಂಥ ಅಂಥ ಒಂದು ಸ್ನ್ಯಾಕ್ಸ್ ರೆಸಿಪಿನ ತೊಗೊಬಂದಿದ್ದೀನಿ. ಇದು ಬಂದು ಬೆಂಡೆಕಾಯಿ ಫ್ರೈ. ಇವತ್ತು ನಾನು ನಿಮಗೆ ಈ ವಿಡಿಯೋನಲ್ಲಿ ಬೆಂಡೆಕಾಯಿ ಫ್ರೈನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. Welcome back to my channel Kannadathi Kairuchi 24. ನಮ್ಮನೆಯವರು ಮಾರ್ಕೆಟಿಂದ 1 kg ಬೆಂಡೆಕಾಯಿನ ತೊಗೊಬಂದಿದ್ರು. ಅದರಲ್ಲಿ ಸ್ವಲ್ಪ ಎಳೆ ಬೆಂಡೆಕಾಯಿ ಜಾಸ್ತಿ ಇದ್ವು. ನಾನು ಸ್ವಲ್ಪ ಸಾಂಬಾರು ಅಥವಾ ಗೊಜ್ಜಿಗೆ ಅಂತ ಎತ್ತಿಟ್ಕೊಂಡು ಇನ್ನೂ ಒಂದು ಸ್ವಲ್ಪ ನಮ್ಮ ಮನೆಯವರೇ ಸಪ್ರೇಟ್ ಮಾಡಿಕೊಟ್ರು, ಎಲ್ಲ ಇದು ಎಳೆ ಬೆಂಡೆಕಾಯಿ ಅಂತ. ನನ್ನ ಮಗ ಬೆಂಡೆಕಾಯಿ ನೋಡ್ತಾ ಇದ್ದಂಗೆ ಅಮ್ಮ ಬೆಂಡೆಕಾಯಿ ಫ್ರೈ ಮಾಡು ಎದ್ದಾಳಮ್ಮ ಅಂತಂತ ಅಂದ. ಸರಿ ಅಂದ್ಬಿಟ್ಟು ಹೆಂಗೂ ಹೊರಗಡೆ ಮಳೆ ಬರ್ತಿದ್ಯಲ್ವ, ಏನಾರ ಸರಿ ಮಾಡೋಣ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ ನೋಡಿ, ಬೆಂಡೆಕಾಯಿ ಫ್ರೈ ಮಾಡೋಣ ಅಂತ ಒಂದು 1/4 kg ಎಳೆ ಬೆಂಡೆಕಾಯಿನ ಇಲ್ಲಿ ತೊಗೊಂಡಿದ್ದೀನಿ. ಮೊದಲಿಗೆ ಬೆಂಡೆಕಾಯಿನೆಲ್ಲ ನೀಟಾಗಿ ನೀರಿನಲ್ಲಿ ವಾಶ್ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆಯಿಂದ ನೀಟಾಗಿ ಅದನ್ನು ಒರೆಸ್ಕೋಬೇಕು. ಓಕೆನಾ? ನೋಡಿ, ಈ ಥರ ನೀಟಾಗಿ ವಾಶ್ ಮಾಡ್ಕೊಂಡು ಒಂದು ಸಲ ಕ್ಲೀನಾಗಿ ಒರೆಸೆತ್ತಿಟ್ಕೊಂಡು ಇಲ್ಲಿ ನಾನು ಬೆಂಡೆಕಾಯಿನ ಆ ಕಡೆ ಮತ್ತು ಫ್ರಂಟ್ ಅದು ತುದಿಗಳನ್ನ ಎರಡು ಕಡೆ ಸೈಡ್ ತುದಿಗಳನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ಒಂದು ಬೆಂಡೆಕಾಯಲ್ಲಿ 4 ಭಾಗನ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಬೆಂಡೆಕಾಯಲ್ಲಿ ಇರುವಂಥ ಬೀಜನ ಹಾಕ್ತಾಯಿಲ್ಲ, ಬೀಜನ ಫುಲ್ಲು ರಿಮೂವ್ ಮಾಡ್ತಾಯಿದ್ದೀನಿ ನೋಡಿ. ನಾವು ಬೆಂಡೆಕಾಯಿನ ಡೀಪ್ ಫ್ರೈ ಮಾಡೋದ್ರಿಂದ ಬೀಜ ಎಲ್ಲ ಇದ್ದರೆ ಫುಲ್ಲು ಬ್ಲ್ಯಾಕ್ ಆಗುತ್ತೆ ಮತ್ತು ಬೆಂಡೆಕಾಯಿ ಫ್ರೈದು ಟೇಸ್ಟ್ ಹಾಳಾಗುತ್ತೆ. ಸೊ ಅದರಿಂದ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಬೆಂಡೆಕಾಯಿ ಬೀಜನ ಫುಲ್ಲು ರಿಮೂವ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಕ್ಲೋಸಪ್ಪಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಬೆಂಡೆಕಾಯಿನ ನೋಡಿ, ಈ ಥರ ನಾನು ಒಂದು ಬೆಂಡೆಕಾಯಲ್ಲಿ ಈ ಥರ 4 ಭಾಗಗಳಾಗಿ ಮಾಡ್ಕೊಂಡಿದ್ದೀನಿ ಉದ್ದುದ್ದ. ನನಗೆ ನೋಡಿ ಒಂದು 1/4 kg ಬೆಂಡೆಕಾಯಲ್ಲಿ ಇಷ್ಟು ಸ್ಲೈಸಸ್ ಆಗಿ ನಾನು ಮಾಡ್ಕೊಂಡಿದ್ದೀನಿ. ಓಕೆನಾ? ನೋಡಿ, ಈ ಥರ ಇದ್ದರೆ ಇದು ಕರೆಕ್ಟಾಗಿದೆ. ಈ ಥರ ಇರಲಿ. ಮತ್ತೆ ಇದನ್ನು ತೊಳೆಯೋ ಅವಶ್ಯಕತೆ ಇಲ್ಲ, ಏನಿಲ್ಲ, ನಾವು ಆಲ್ರೆಡಿ ತೊಳೆದು ಒರೆಸಿಟ್ಟಿರೋದ್ರಿಂದ. ಈ ಟೈಮಲ್ಲಿ ಇಲ್ಲಿ 1 ಸ್ಪೂನು ಕಾರ್ನ್ಫ್ಲೋರು, 1 ಸ್ಪೂನು ಅಕ್ಕಿ ಹಿಟ್ಟು, ಹಾಗೆ 1 ಸ್ಪೂನು ಮೈದಾ ಹಿಟ್ಟು, ಹಾಗೆ 1 ಸ್ಪೂನು ಕಡಲೆ ಹಿಟ್ಟು, ಮತ್ತು ಇಲ್ಲಿ ಖಾರ ಧನಿಯಾ ಪುಡಿ, 1 ಸ್ಪೂನು ಧನಿಯಾ ಪುಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ನೋಡಿ, ಸಿಂಪಲ್ ಅಲ್ವಾ ಮಸಾಲೆ ಇದು. ನೋಡಿ, ಇಷ್ಟೇ, ಇಷ್ಟು ಮಸಾಲಾನ ಹಾಕಿಬಿಟ್ಟು ಚೆನ್ನಾಗಿ ಒಂದು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನೀರು ಅವಶ್ಯಕತೆ ಆಲ್ಮೋಸ್ಟು ಒಂದೊಂದು ಸಲ ಬರಲ್ಲ, ನನಗಿಲ್ಲಿ ಸ್ವಲ್ಪ ನೀರು ಬೇಕು ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ಇಲ್ಲಿ ನೀರನ್ನ ಚುಮುಕ್ಸ್ಕೊಂಡು ನಾನು ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರನ್ನ ಜಾಸ್ತಿ ಹಾಕ್ಕೊಂಡು ಈ ಬಜ್ಜಿ ಬೋಂಡು ಥರ ಎಲ್ಲ ಕಲಿಸ್ಕೊಳ್ಳೋದಕ್ಕೆಲ್ಲ ಹೋಗಬೇಡಿ. ಇಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ಚುಮುಕ್ಸ್ಕೊಂಡು ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ನೀರನ್ನು ನೋಡಿ ಈ ಥರ ಚುಮುಕ್ಸ್ಕೊಂಡು ಫುಲ್ಲು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಾವು ಹಾಕಿರೋ ಪುಡಿ ಮತ್ತು ಉಪ್ಪು ಎಲ್ಲನೂ ಅದಕ್ಕೆ ಚೆನ್ನಾಗಿ ಬೈಂಡಿಂಗ್ ಆಗಬೇಕು, ಚೆನ್ನಾಗಿ ಕೋಟ್ ಆಗಬೇಕಲ್ವ. ಸೊ ಅದರಿಂದ ಸ್ವಲ್ಪ ಸ್ವಲ್ಪ ನೀರನ್ನು ನೋಡಿ, ನಾನೊಂದು 1 ಸ್ಪೂನ್ ಅಷ್ಟೇ ನೀರು ಹಾಕಿದ್ದು. ಮತ್ತು ಹಾಕ್ಬಿಟ್ಟು ನೋಡಿ ಈ ಕನ್ಸಿಸ್ಟೆನ್ಸಿಗೆ ಇದನ್ನು ಬೆಂಡೆಕಾಯಿನೆಲ್ಲ ತೊಗೊಬಂದಿದ್ದೀನಿ. ನೋಡಿ, ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ. ಇಲ್ಲಿ ನಾನು ಪಕ್ಕದಲ್ಲಿ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ.
ಎಣ್ಣೆನ ಯಾವುದೇ ಕಾರಣಕ್ಕೂ ಚೆನ್ನಾಗಿ ಕಾದ್ಮೇಲೇ ಹಾಕಿ, ಸ್ವಲ್ಪ ಮೀಡಿಯಮಾಗಿ ಕಾಯಿಸಿ ಹಾಕಿದ್ರೆ ಎಲ್ಲ ಅಂಟ್ಕೊಳ್ಳುತ್ತೆ, ಮತ್ತು ಹಿಂಗೆ ತೆಗಿಬೇಕಾದ್ರೆ ಬರಲ್ಲ. ಚೆನ್ನಾಗಿ ಎಣ್ಣೆ ಕಾದಾದಮೇಲೆ ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಂಡು ಈ ಥರ ನೀಟಾಗಿ ಬಿಟ್ಕೊಂಡ್ರೆ ನೋಡಿ, ಎರಡೂ ಕಡೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಬಬಲ್ಸ್ ಎಲ್ಲ, ಎಣ್ಣೆ ಬಬಲ್ಸ್ ಎಲ್ಲ ಇದೆಯಲ್ವ, ಆ ಬಬಲ್ಸ್ ಎಲ್ಲ ಕಮ್ಮಿ ಆದಮೇಲೆ ಅದು 50% ಬೆಂದಿದೆ ಅಂತ. ಮತ್ತೆ ಅದನ್ನು ನೋಡಿ ಈ ಕಡೆ ಅದನ್ನ ಇದು ಮಾಡಿಕೊಂಡು ಟರ್ನ್ ಮಾಡಿಕೊಂಡು ಎರಡೂ ಕಡೆ ನೀಟಾಗಿ ಬೇಯಿಸ್ಕೊಳ್ಳಿ, ಓಕೆನಾ? ನೀವು ಬೇಯಿಸ್ಕೊತಾ ಇದ್ರೆ ಗೊತ್ತಾಗುತ್ತೆ, ಅದು ಕ್ರಂಚಿ ಕ್ರಂಚಿಯಾಗಿ ಬಂದ್ಬಿಡುತ್ತೆ ಮತ್ತು ಬಬಲ್ಸ್ ಎಲ್ಲ ಕಮ್ಮಿ ಆಗಿಬಿಡುತ್ತೆ. ಆ ಟೈಮಲ್ಲಿ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಇದು ಆಲ್ರೆಡಿ ಆಗ್ತಾ ಬಂದಿದೆ. ಈ ಟೇಸ್ಟ್ ಮಾತ್ರ ಹೇಗಿತ್ತು ಅಂದರೆ, ನಾನು ಒಂದು ಸತಿ ಹಾಕಿ ಪ್ಲೇಟ್ಗೆ ಹಾಕಿ ಹಾಕ್ತಾ ಇದ್ದಂಗೆ ನಮ್ಮ ಮನೇಲಿ ನನ್ನ ಮಗನೂ ನಮ್ಮ ಯಜಮಾನ್ರು ತಿಂದು ಖಾಲಿ ಮಾಡಿಬಿಟ್ರು. ಹೋಯ್ತಾ ಬರ್ತಾ ತಿಂತಾಯಿದ್ರು. ಅಷ್ಟು ಚೆನ್ನಾಗಾಗುತ್ತೆ ಇದು ಬೆಂಡಿ ಫ್ರೈ ಮಾತ್ರ. ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ, ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಮಾಡಿದ್ರೂ ಫಸ್ಟು ನೋಟಿಫಿಕೇಷನ್ ಬಂದು ನಿಮಗೆ ಸೇರುತ್ತೆ. ಇದೇ ರೀತಿ ಹೊಸ ಹೊಸ ರೆಸಿಪೀಸ್ಗೋಸ್ಕರ ನಾನು ಪ್ಲೀಸ್ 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 ನನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you so much, love you all. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯಾವಾಗಲೂ ಒಂದೇ ಥರ ಇನ್ನು ಮಳೆಗಾಲ ಶುರುವಾಗುತ್ತೆ ಅಂಥ ಟೈಮಲ್ಲಿ ಇದನ್ನೆಲ್ಲ ಮನೇಲಿ ಮಾಡಿಕೊಡಿ. ಮಕ್ಕಳು, ಚಿಕ್ಕೋರು, ದೊಡ್ಡೋರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ ನನ್ನ ಮಗ ಎಷ್ಟು ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾನೆ ಅಂತ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದ. Thank you so much. Love you all. Keep watching.